ನನ್ನೆಲ್ಲ ಪ್ರೀತಿಯ ಕರ್ನಾಟಕದ ಸ್ಪರ್ಧಾ ಶಿಕ್ಷಕ ಆಕಾಂಕ್ಷಿಗಳೇ, ತಾವೆಲ್ಲರೂ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅತಿಥಿ ಶಿಕ್ಷಕರ ಮತ್ತು ಅತಿಥಿ ಉಪನ್ಯಾಸಕರ ಪರೀಕ್ಷೆಯನ್ನು ಬರೆದಿರಿ. ಒಂದಷ್ಟು ಟೂ ಒಳಗೆ ನೀವು ಡೆಮೋಗೂ ಕೂಡ ಸೆಲೆಕ್ಷನ್ ಆಗಿರಿ. ಹಂಗಂದ್ರೆ ಟೀಚಿಂಗ್ ಡೆಮೋನ ಹೆಂಗೆ ಮಾಡಬೇಕಪ್ಪ? ಇವತ್ತಿನ ದಿನ ನಾನು ನನ್ನ ಟೀಚಿಂಗ್ ಡೆಮೋವನ್ನು ಮುಗಿಸಿ ಬಂದೇನಿ. ಅದ್ರೊಳಗಾದಂತಹ ಡೆಮೋ ಎಕ್ಸ್ಪೀರಿಯನ್ಸ್, ನನ್ನ ಟಾಪಿಕನ್ನು ಹೆಂಗೆ ಚೂಸ್ ಮಾಡೇನಿ, ಡೆಮೋ ಟೈಮಿಂಗ್ ಎಷ್ಟಿರ್ತದೆ, ಮತ್ತು ನಾವು ಯಾವೆಲ್ಲ ಟೆಕ್ನಿಕ್ಸನ್ನು ಯೂಸ್ ಮಾಡ್ಬೇಕು, ಮತ್ತು ಅದ್ರ ಜೊತೆ ಜೊತೆಗೆ ವೆರಿ ಇಂಪಾರ್ಟೆಂಟ್ ಏನಂತಂದ್ರೆ ಅಲ್ಲಿ ನಮ್ಮ ಡೆಮೋ ಅನ್ನು ಕಂಡಕ್ಟ್ ಮಾಡಿದಾದ ಮೇಲೆ ನೆಕ್ಸ್ಟ್ ನಾವು ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಬೇಕಂತಂದ್ರೆ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡ್ಕೋಬೇಕಾಗ್ತದೆ. ಹೌದು, ಆದಮೇಲೆ ನೀವೇನಾದರೂ first time Edu creativity YouTube ಚಾನಲ್ಗೆ ಭೇಟಿ ಕೊಡ್ತಾ ಇದ್ರೆ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂಬರುವ ಎಲ್ಲ ವಿಡಿಯೋಗಳಿಗೆ ಏನು ನೋಟಿಫೈ ಆನ್ ಮಾಡ್ಕೊರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲನೇ ಪ್ರಶ್ನೆ ಬಂದುಬಿಟ್ಟು, ನನ್ನ ಡೆಮೋ ಹೆಂಗಾಯಿತು ನೋಡ್ರಿ. ನನಗೆ ನಾಳೆ ದಿನ ಡೆಮೋ ಐತಂತ ಗೊತ್ತೇ ಇರಲಿಲ್ಲ. ಅದು ಈಗ ಉದಾಹರಣೆಗೆ ಇವತ್ತಿನ ದಿನ ಅಂದರೆ ಹನ್ನೆರಡನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತೈದು, ಹನ್ನೊಂದನೇ ತಾರೀಕು ಒಂಬತ್ತುವರೆಗೆ ನನಗೆ ಏನು ಮಾಡ್ಯಾರ, ಧಾರವಾಡ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಕರೆ ಮಾಡಿ, ಹಿಂಗೆ ಸರ್ ನಿಮ್ಮದು ನಾಳೆ ಡೆಮೋ ಇದೆ, ನೀವು ಹೋಗ್ರಿ ಅಂತ ಹೇಳ್ಯಾರ. ನಾನು ಓಕೆ ಅಂತ ಇದೆ. ಮತ್ತು ನನಗೆ ಮೆಸೇಜ್ ಕೂಡ ಅವರು ಹಾಕಿಬಿಟ್ಟಿದ್ರು, ಇಲ್ಲ ನಾಳೆ ಡೆಮೋ ಇದೆ ನೀವು ಹೋಗ್ರಿ ಅಂತ. ಅವಾಗ ನನಗೆ ಗೊತ್ತಾಯಿತು, ಓ ಹೌದಾ ಇದೇನಂತ. ಮತ್ತು ಅವರು ಕೊನೆಗೆ ಹತ್ತುವರೆ ಸುಮಾರು ಏನು ಮಾಡಿದರು, ತಮ್ಮದೇ ಆದಂತಹ ಒಂದು ಇಲಾಖಾ ವೆಬ್ಸೈಟ್ ಒಳಗಡೆ ಅವರು ಏನು ಮಾಡಿದರು, ಅಪ್ಲೋಡನ್ನು ಮಾಡಿದರು, ಏನು ಯಾರೇ ಸೆಲೆಕ್ಷನ್ ಆಗಿದೆ ಒನ್ ಟು ಟೂ ಒಳಗಡೆ ಅಂತ. ಈಗ ಉದಾಹರಣೆಗೆ ಇಂಗ್ಲೀಷ್ ಒಳಗಡೆ ನಂದು ಸೆಲೆಕ್ಷನ್ ಆಗಿತ್ತು. ಸುಮಾರಲ್ಲಿ ಏನಿತ್ತು ಅಂತಂದರೆ ಇಪ್ಪತ್ತು ಜನದ್ದು ಏನು ಮಾಡಿದ್ರು ಅವರು ಒನ್ ಟು ಟೂ ಒಳಗಡೆ ಹಾಕಿದ್ರು. ಹಂಗಂದ್ರೆ ನಿಮ್ಗೆ ಹೇಳಿ ನಾನು, ಒಂದು ಹುದ್ದೆಗಳಿಗೆ ಇಬ್ಬರನ್ನ ಅಲ್ಲಿ ಏನು ಮಾಡ್ತಾರೆ, ಡೆಮೋ ಕಳಿಸ್ತಾರ. ಹಂಗಂದ್ರೆ ಹತ್ತು ಹುದ್ದೆಗಳಿದಾವೆ, ಇಪ್ಪತ್ತು ಮಂದಿಯನ್ನು ಕಳಿಸಿದ್ರು ಅವರು, ಇಪ್ಪತ್ತು ಮಂದಿಗಳು ಕಳಿಸಿದ್ರು. ಸೊ ನಾನು ಏನು ಮಾಡಿದೆ, ಹೌದಪ್ಪ ಓಕೆ ನಾನು ಡೆಮೋಗೆ ಹೋಗ್ತೀನಿ ಅಂತ. ಈಗ ಫಸ್ಟ್ ಆಲ್ಮೋಸ್ಟ್ ಭಾಳ ಜನ ಥಿಂಕ್ ಮಾಡ್ತಿರ್ತೀರಿ, ನಾನು ಡೆಮೋಗ ಹೋಗಲಿಲ್ಲ ಅಂದ್ರೆ ನಡೀತದ ಏನು, ಜಸ್ಟ್ ನಾನು ಹಾಗೆಲ್ಲ ಥಿಂಕ್ ಮಾಡಬೇಡ್ರಿ. ಒಂದು ಒಳ್ಳೆಯ ಅನುಭವಕ್ಕೋಸ್ಕರ ನೀವು ಡೆಮೋವನ್ನು ಕೊಟ್ಟೇ ಬರಬೇಕಾಗ್ತದೆ. ಯಾಕಂದ್ರೆ that is a new kind of a ಏನೋ better experience for you. So ಇಲ್ಲಿ ನಾನು ಬೆಳಿಗ್ಗೆ ನಂದು ಅಂಚಟಗೇರಿ ಹೋಗಬೇಕು ಅಂತಂದ್ರೆ ಅಂಚಟಗೇರಿ ಒಳಗೆ ನಂದು ಏನೋ ಡೆಮೋವನ್ನು ಕೊಡೋದಿತ್ತು. ಹೀಗಾಗಿ ನಾನು ಬೇಗನೆ ಎಂಟು ಗಂಟೆಗೆ ಮನೆ ಬಿಟ್ಟೆ. ಸುಮಾರು ಅಲ್ಲಿ ಒಂಬತ್ತುವರೆಗೆ ಹೋಗಿ ತಲುಪಿದೆ. ಅಂದರೆ ಒಂಬತ್ತುವರೆಗೆ ಬರ್ರಿ ಅಂತ ಹೇಳಿದರು ಅವರು. ನಾನು ಹೋಗಿದ್ದು ಒಂಬತ್ತುವರೆಗೆ, ಅವ್ರ ಎಕ್ಸಾಕ್ಟ್ ಟೈಮಿಗೆ ಹೋಗೇನಿ. ಬಟ್ ಅವರು ಎಲ್ಲ ಡೆಮೋವನ್ನು ಸ್ಟಾರ್ಟ್ ಮಾಡಬೇಕು ಅಂತಂದು ಎಲ್ಲ ಸ್ಟೂಡೆಂಟ್ಸ್ ಬಂದಿದ್ದು ಹತ್ತುವರೆಗೆ. ಅದು ನನ್ನೊಂದು ಕರ್ಮ ಅಂತ ತಿಳ್ಕೊಬೇಕು. ಅದಾದಮೇಲೆ ನಾನು ಬೇಗನೆ ಹೋಗೇನಿ, ಓಕೆನಾ, ಬೇಗನೆ ಹೋಗೇನಿ. ಬಟ್ ಅವರು ತಮ್ಮದೇ ಆದಂತಹ ಒಂದು ಟೈಮ್ಗೆ ಬಂದಾರ, ಹತ್ತುವರೆಗೆ ಬಂದರು. ಹತ್ತುವರೆಗೆ ಬಂದಾದ್ಮೇಲೆ ಅವ್ರಿಗೂ ಕೂಡ ಅದ್ರ ಬಗ್ಗೆ ಹೆಂಗೆ ಡೆಮೋ ನನಗೆ ನಡೆಸ್ಬೇಕು ಅನ್ನೋದು ಗೊತ್ತಿಲ್ಲ. ಸೊ ಹೀಗಾಗಿ ಅವ್ರೇನು ಮಾಡಿದರು, ಮತ್ತೆ ಅವರು ಮೀಟಿಂಗ್ ಮಾಡ್ಕೊಂಡ್ರು ತಮ್ಮದೇ ಆದಂಥ ಒಂದು ಸ್ಟಾಫ್ ಸಿಬ್ಬಂದಿ ಒಳಗಡೆ ಹೆಂಗೆ ಹೆಂಗೆ ಮಾಡ್ಬೇಕು, ಏನೇನು ಮಾಡ್ಬೇಕಂತ. ಡೆಮೋವನ್ನು ಸ್ಟಾರ್ಟ್ ಮಾಡ್ಬೇಕಂದ್ರೆ ಟೀಚಿಂಗ್ ಡೆಮೋ ಹನ್ನೆರಡು ಗಂಟೆ ಆಯಿತು. ಅಷ್ಟು ಹೊಟ್ಟೆ ಹಸಿತು ನಂದು. ಇರ್ಲಿಪ್ಪ ಅಂತಂದು ನಾ ಏನು ಮಾಡಿದೆ ಅಂತಂದ್ರೆ ಒಂದಿಷ್ಟು ಕಾಳು ನೆನೆ ಹಾಕೊಂಡು ಹೋಗಿದ್ದೆ, ಅವ್ನು ತಿಂದುಬಿಟ್ಟೆ ನಾನು. ಅದಾದಮೇಲೆ ಏನು ಮಾಡಿದೆ, ನೆಕ್ಸ್ಟ್ ಡೆಮೋವನ್ನು ಕೊಡೋಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಡೆಮೋ ಕೊಡಾಕ ಅವ್ರು ಹೇಳಿಬಿಟ್ರು ಇನ್ಸ್ಟ್ರಕ್ಷನ್ ಒಳಗೆ, ನೋಡ್ರಪ್ಪ ಹತ್ತು ನಿಮಿಷ ಇರ್ತೈತಿ ಡೆಮೋ ಕೊಡಾಕ ನಿಮ್ಗೆ, ಹತ್ತು ನಿಮಿಷದೊಳಗೆ ನೀವು ಏನು ಬೇಕಾದರೂ ಮಾಡಿರಿ, ಹತ್ತು ನಿಮಿಷದ ಮೇಲೆ ಮಾಡಿದರೆ ನಿಮ್ಮನ್ನು ನಾವು ಹೊರಗೆ ಹಾಕ್ತೇವೆ ಅಂತಂದು ಹೇಳಿಬಿಟ್ರು. ಓಕೆ ಆಯಿತು ಅಂತಂದು ನಾವು ಒಪ್ಕೊಂಡಿವಿ. ಅದಾದಮೇಲೆ ಟಾಪಿಕನ್ನು ನೀವೇ ಚಾಯ್ಸ್ ಮಾಡ್ಕೋಬೇಕಂತ ಹೇಳಿದರು. ಟಾಪಿಕನ್ನು ನಾವೇ ಚಾಯ್ಸ್ ಮಾಡ್ಕೊಳ್ತೀವಿ. ಇಲ್ಲಿ ಕನ್ನಡ ಮೀಡಿಯಮ್ದಾಗ ಮಾಡಬೇಕು, ಇಂಗ್ಲೀಷ್ ಮೀಡಿಯಮ್ದಾಗ ಮಾಡಬೇಕು ಅಂತ ಮತ್ತೆ ಭಾಳ ಮಂದಿ ಪ್ರಶ್ನೆ ಕೇಳ್ತೀರಿ. ನೀವು ಮಾಡಬೇಕಾಗಿರೋದು ಅಲ್ಲಿ ಕನ್ನಡದಾಗರ ಮಾಡಿರಿ, ಇಂಗ್ಲೀಷ್ನಾಗರ ಮಾಡಿರಿ, ನೋ ಪ್ರಾಬ್ಲಮ್. ಬಟ್ ಮಾಡುವಂತಹದ್ದು ಏನಿದೆ, ಟೀಚಿಂಗ್ ಏನಿದೆ ಅದು ಕರೆಕ್ಟಾಗಿರಬೇಕು, ಟೀಚಿಂಗ್ ಸ್ಟೈಲ್ ಸರಿಯಾಗಿರಬೇಕು. ಅಲ್ಲಿ ಒಬ್ಬರು ಮೇಡಮ್ ಹೇಳಿದರು, ಅಲ್ರಿ ಇದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಅದಾವ, ನೀವು ಕನ್ನಡದಾಗ ಯಾಕೆ ಮಾಡತ್ತೀರಿ ಅಂತ. ಮತ್ತು ಅಗೇನ್ ಅಲ್ಲೇ ಇರುವಂಥ ಒಬ್ರು ಟೀಚರ್ಸ್ ಅಂದರೆ ಒಬ್ಬರು ಸರ್ ಹೇಳಿದರು, ಮೇಡಮ್ ಎಲ್ಲರೂ ಕೂಡ ಕಲೀಲಿಕ್ಕೆ ಬಂದಾರ ಬಿಡ್ರಿ, ಅವರು ಕೂಡ ಒಂದು ವರ್ಷ ಆಯ್ತು ಅಂತಂದರೆ ಎಕ್ಸ್ಪೀರಿಯನ್ಸ್ ಆಗ್ತೈತೆ ಅಂತಂದ. ಸೊ it means ನೀವು ಅನ್ಕೊಂಡಿರ್ತೀರಿ ಕನ್ನಡ ಮೀಡಿಯಮ್ದವ್ರಿಗೆ ಅಲ್ಲಿ ಜಾಗನೇ ಇಲ್ಲ ಅಂತ, ಹಂಗೆ ಅನ್ಕೋಬೇಡ್ರಿ. ಎಲ್ಲರೂ ಕೂಡ ಅಲ್ಲಿ ಕನ್ನಡ ಮೀಡಿಯಮ್ದವ್ರು ಬಂದಿರ್ತಾರೆ, ಎಲ್ಲರೂ ನೂರಕ್ಕೆ ಒಬ್ಬರು ಮಾತ್ರ ಏನಿರ್ತಾರೆ ಇಂಗ್ಲೀಷ್ ಮೀಡಿಯಂ ಅಭ್ಯರ್ಥಿಗಳು ಇರ್ತಾರೆ. ಸೊ ಅದನ್ನು ಕೂಡ ನೀವು ನೆನ್ಪಿಟ್ಕೊಳ್ರಿ. ಮತ್ತು ಇನ್ನೂ ಒಂದು ವಿಚಾರವನ್ನು ನಾವು ತಿಳ್ಕೊಳ್ಬೇಕೇನಪ್ಪ ಅಂತಂದ್ರೆ, ನಮ್ಮ ಒಂದು ಡೆಮೋವನ್ನು ಕಂಡಕ್ಟ್ ಮಾಡಕತ್ತಾಗ ಅಲ್ಲಿ ಮುಂದ್ಗಡೆ ಟೀಚರ್ ಅಥವಾ ಒಂದಿಬ್ರು ಏನು ಎಕ್ಸ್ಪರ್ಟೀಸ್ ಕುಂತಿರ್ತಾರ, ಅವರು ಕುಂತಿರ್ತಾರ. ಒಂದು ನಮಗೇನು ಮಾಡಿದ್ರು ಅಂದರೆ ಅಲ್ಲಿ ನಮ್ಮ ಮುಂದ್ಗಡೆ ಮಕ್ಕಳಿದ್ರು, ಓಕೆನಾ. ನಮ್ಮ ಒಂದು ಕ್ಲಾಸ್ ರೂಮ್ ಇತ್ತು, ಕ್ಲಾಸ್ ರೂಮ್ ಒಳಗಡೆ ಮಕ್ಕಳಿದ್ರು, ಸುಮಾರು ಇಪ್ಪತ್ತು ಜನ ಮಕ್ಕಳಿದ್ರು. ಆ ಮಕ್ ಮಕ್ಕಳಿಗೆ ನಾನು ಏನು ಮಾಡಿದೆ, ಕ್ಲಾಸನ್ನು ಎಂಗೇಜ್ ಮಾಡಿದೆ. ನಂದು ಟಾಪಿಕ್ ಬಂದುಬಿಟ್ಟು ನಾನು ಪಾರ್ಟ್ಸ್ ಆಫ್ ಸ್ಪೀಚ್ ಒಳಗೆ ಬರುವಂಥ ಏಳನೇ ಪಾಯಿಂಟ್ ಪ್ರಿಪೊಸಿಷನ್ ಬಗ್ಗೆ ನಾನು ಟೀಚ್ ಮಾಡಿದೆ. So preposition it's very simple, the position words ಅಂತ ನಾನು ನಾವೇನು ಕರಿತೀವಲ್ಲ. ಈಗ ನಾನು ಪ್ರಿಪೊಸಿಷನ್ ಸ್ಟಾರ್ಟ್ ಮಾಡಿ ಡೈರೆಕ್ಟಾಗಿ ನಾನು ಏನು ಮಾಡಲಿಲ್ಲ, ಪ್ರಿಪೊಸಿಷನ್ ಅಂದ್ರೆ ಏನು ಅಂತ ಹೇಳಿಲ್ಲ ಡೆಫಿನೇಷನ್. ಅದ್ರ ಬದಲಿಗೆ ಮಕ್ಕಳಿಗೆ ನಾನು ಏನು ಮಾಡಿದೆ, ಹೋಗಿ ಅವ್ರಿಗೆ ಗುಡ್ ಮಾರ್ನಿಂಗ್ ಅಥವಾ ಸ ಮಧ್ಯಾಹ್ನ ಆಗಿದೆ ಗುಡ್ ಆಫ್ಟರ್ನೂನ್ ಅಂತ ಹೇಳಿದೆ. ಅದಾದಮೇಲೆ ನಾನು ನನ್ನ ಒಂದು ಟೀಚಿಂಗನ್ನು ಸ್ಟಾರ್ಟ್ ಮಾಡಿದೆ. ಹೆಂಗಪ್ಪ ಅಂತಂದ್ರೆ ಸ್ಟಾರ್ಟಿಂಗ್ ಒಂದು ಆ್ಯಕ್ಟಿವಿಟಿಯನ್ನು ಮಾಡಿದೆ ನಾನು. ಆ್ಯಕ್ಟಿವಿಟಿ ಒಳಗಡೆ ಮಕ್ಕಳನ್ನು ಕರೆಸಿ ಅಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿ, ಸೊ ಆ ಪ್ರಶ್ನೆಗಳಿಗೆ ಏನು ಮಾಡಿದೆ, ಪ್ರಶ್ನೆಗಳಿಗೆ ಉತ್ತರವನ್ನು ತಗೊಂಡು ಬೋರ್ಡ್ ಮೇಲೆ ಬರೆದು, ಓ ಹೌದಾ, ಆನ್, ಇನ್ ಮತ್ತು ಇನ್ ಫ್ರಂಟ್ ಆಫ್ ಈ ವರ್ಡ್ಸ್ಗಳಿಗೆ ಏನು ಕರಿತೀವಿ ನಾವು, ಎಸ್ ಪ್ರಿಪೊಸಿಷನ್ ಅಂತ ಕರಿತೀವಿ, ಹೌದಲ್ವಾ? ಹಾಗಾದ್ರೆ ಇವತ್ತಿನ ನಾವು ಪ್ರಿಪೊಸಿಷನ್ ಬಗ್ಗೆ ತಿಳ್ಕೊಳ್ಳೋ ಅಂತಂದು ಎಕ್ಸ್ಪ್ಲನೇಷನ್ ಕೊಟ್ಟೆ ನಾನು. ಅದಾದಮೇಲೆ ಎಕ್ಸ್ಪ್ಲನೇಷನ್ ಕೊಡುವಾಗ ಅಗೇನ್ ಮತ್ತೊಂದು ಎಕ್ಸಾಂಪಲ್ಸ್ಗಳನ್ನು ತಗೊಂಡು ಅಲ್ಲಿರುವಂಥ ವಸ್ತುಗಳನ್ನು ಯೂಸ್ ಮಾಡಿದೆ. ಅದಕ್ಕೆ ನಾವೇನು ಹೇಳ್ತೀವಿ, ಟೀಚಿಂಗ್ ಆ್ಯಡ್ಸ್ ಅಂತ ಹೇಳ್ತೀವಿ. ಟೀಚಿಂಗ್ ಏಡ್ಸ್ ಅಂತ ತಗೊಂಡು ಜಸ್ಟ್ ಹೇಳಿದೆ, ನನಗೆ ಬಾಟಲನ್ನು ನನ್ನ ಕೈ ಕೈ ಮೇಲೆ ಇಟ್ಕೊಂಡು ವೇರ್ is the bottle ಅಂತ ಕೇಳಿದೆ, the bottle is on my hand ಅಂತ. ಅಥವಾ ಬಾಟಲನ್ನು ಏನು ಒಂದು ಟೇಬಲ್ನ ಕೆಳಗಡೆ ಇಟ್ಟು ಕೇಳಿದರೆ ವೇರ್ is the bottle ಅಂತ, the bottle is under the table. So this is how ನೀವು ನೀಡ್ ಟು ಕಂಡಕ್ಟ್ the ಏನು ಒಂದು ನಿಮ್ಮ ಟೀಚಿಂಗ್ ಡೆಮೋವನ್ನು ಹೀಗೆಲ್ಲ ಆ್ಯಕ್ಟಿವಿಟಿಯನ್ನು ಯೂಸ್ ಮಾಡೋದ್ರ ಮುಖಾಂತರ ಯೂಸ್ ಮಾಡೋದ್ರ ಮುಖಾಂತರ ನೀವೇನಾದರೂ ಡೆಮೋವನ್ನು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸೆಲೆಕ್ಷನ್ ಆಗ್ತೈತಿ.
ಈ ರೀತಿಯಾಗಿ ಕೊಟ್ಟು ನಾನು ಕೊನೆಗೆ ಆ, ಹತ್ತು ನಿಮಿಷದ ಒಳಗಡೆ ನಾನು ಏನು ಮಾಡಿದೆ, ಸೊ ಇವನ್ ಹೋಮ್ವರ್ಕ್ ಕೂಡ ಕೊಟ್ಟು ಆ, ಬಂದೆ. ಮತ್ತು ನಾ ಬೋರ್ಡ್ ಮೇಲೆ ಬರೆದಿರುವಂಥ ಎಲ್ಲ ಇನ್ಫಾರ್ಮೇಷನ್ ಕರೆಕ್ಟಾಗಿ ಕ್ಲೀನ್ ಮಾಡಿ ಬಂದೆ. So apart from that teacher ಕೂಡ ಅಪ್ರಿಷಿಯೇಟ್ ಮಾಡಿದ್ರು, ಚೆನ್ನಾಗಿ ಮಾಡಿರಿ ಅಂತಂದು. ನನಗೂ ಕೂಡ ಬಹಳ ಖುಷಿ ಆಯಿತು. ನನ್ನ ಫ್ರೆಂಡ್ ಕೂಡ ಹೇಳಿದರು, ಇಲ್ಲ ನೀವು ಮಾಡಿದಂಥ ಆ್ಯಕ್ಟಿವಿಟೀಸ್ ಭಾಳ ಹಿಡ್ಸಿದಾವು ನಮಗೆ ಅಂತ. That is also good. So ಇದಾದಮೇಲೆ ಏನು ಮಾಡಿದ್ರು, ಮತ್ತೊಬ್ಬರು ಪ್ರಶ್ನೆ ಕೇಳಿದರು, ಸರ್ ಡೆಮೋ ಒನ್ ಕೊಟ್ಟು ಅಷ್ಟೇ ಬರೋಲ್ಲ ಅಥವಾ ಮತ್ತೆ ಮುಂದೆ ಏನಾದರೂ ಸೆಲೆಕ್ಷನ್ ಇರ್ತದೆ ಹೆಂಗಂತ. ಈಗ ನಾವು ಡೆಮೋ ಕೊಡ್ತೀವಿ, ನಮಗೆ ಯಾವ್ಯಾವ ಸ್ಕೂಲಿಗೆ ನಾವು ಹೋಗ್ಬೇಕಪ್ಪ, ನಿಮ್ಮ ನಿಯರೆಸ್ಟ್ ಇರುವಂಥ ಸ್ಕೂಲ್ಗಳನ್ನು ನೀವು ಬರ್ಕೊಡ್ಬೇಕಂತ ಹೇಳ್ತಾರೆ. ಅದಕ್ಕೆ ಅಲ್ಲೇ ಇರುವಂಥದ್ದು ಅವ್ರು ಹೇಳ್ತಾರೆ, ನೀವು ಪ್ರಯಾರಿಟೀಸ್ ಕೊಡಬೇಕು, ಹಿಂಗಾಗಿ ಒಂದು ಫಾರ್ಮ್ ಕೊಡ್ತಾರೆ ನಿಮ್ಗೆ ಲಾಸ್ಟಿಗೆ, ಆ ಫಾರ್ಮನ್ನು ತುಂಬಿ ಅವ್ರು ಕೊಟ್ಟು ಹೋಗ್ಬೇಕು. ಆ ಫಾರ್ಮ್ ಒಳಗೆ ನನ್ನ ಹೆಸರು, ನನ್ನ ರೋಲ್ ನಂಬರ್ ಆಗಿರ್ಬೋದು, ಮತ್ತು ನನ್ನ ಸಬ್ಜೆಕ್ಟು, ಮತ್ತು ನನ್ನ ಒಂದು ದೂರವಾಣಿ ಸಂಖ್ಯೆಯನ್ನು ನಾನು ಬರೆದು ಕೊಟ್ಟೆ. ಅದಾದಮೇಲೆ ಕೆಳಗಿರ್ತಾವ ನಿಮ್ಮ ಒಂದು ಜಿಲ್ಲಾ ಮಟ್ಟದೊಳಗಿರುವಂತಹ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಪ್ರತಿಯೊಂದು ಶಾಲೆಗಳು ಅದರೊಳಗಿರ್ತಾವ. ಸೊ ನೀವು ಆ ಶಾಲೆಗಳನ್ನು ಏನು ಮಾಡ್ಬೇಕು, ನೀವು ಫಿಲ್ ಮಾಡಬೇಕಾಗ್ತದೆ. ಆ ಶಾಲೆಯೊಳಗೆ ನಿಮ್ಗೆ ನಿಯರೆಸ್ಟ್ ಆಗಿರುವಂಥ ಶಾಲೆಗಳನ್ನು ನೀವು ಆ, ಹೋಗ್ಲಿಕ್ಕೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂದರೆ ನನಗೆ ಈ ಶಾಲೆ ಮೊದಲಿಗೆ ಕೊಡ್ರಿ, ಈ ಶಾಲೆ ಸೆಕೆಂಡ್ ಕೊಡ್ರಿ, ಈ ಶಾಲೆ ಥರ್ಡ್ ಕೊಡ್ರಿ, ನಿಮ್ಮ ಪ್ರಿಫರೆನ್ಸನ್ನು, ಓಕೆ, ನಿಮ್ಮ ಆಯ್ಕೆಯನ್ನು ನೀವು ಏನು ಮಾಡಬೇಕು, ಆಯಾ ಶಾಲೆ ಕೊಡಬೇಕು. ನಾನು ಒಂದು, ಎರಡು, ಮೂರು, ನಾಲ್ಕು ಅಂತ ಹತ್ತು ಇದ್ವು, ನನಗೆ ಬೇಕಾದಂಥದ್ದನ್ನು ಮೊದಲಿಗೆ ಕೊಟ್ಟೆ, ಬೇಡಾಗಿದ್ದಂತನ್ನು ಕೊನೆ ಕೊಟ್ಟೆ. ಸೊ ಇಷ್ಟು ಮಾಡಿ ನಾನು ಕೊಟ್ಟು ಬಂದೆ ಅಂತ ಹೇಳ್ಬೋದು. ಅದಾದಮೇಲೆ ಸೊ ಬರೋದು ಲೇಟ್ ಆಯಿತು, ಓಕೆನಾ. ಯಾಕಂದರೆ ಲೇ ನಂದು ಡೆಮೋ ಸ್ಟಾರ್ಟ್ ಆಗಿದ್ದೇನೆ ಹನ್ನೆರಡುವರೆ ಮೇಲೆ, ಒಂದೂವರೆ ಅಥವಾ ಎರಡು ಗಂಟೆಗೆ ಹಿಂಗೆ ಡೆಮೋ ಮುಗೀತ. ಆಮೇಲೆ ಇನ್ನೊಂದೇನು ನಾವು ಅಂದ್ಕೊಳ್ತೀವಿ, ಬಹಳ ಮಂದಿ ಬಂದಿರ್ತಾರೆ, ನಮ್ದೇನು ಸೆಲೆಕ್ಷನ್ ಆಗೋದಿಲ್ಲ ಅಂತ. ಇಪ್ಪತ್ತು ಮಂದಿ ನಮ್ದೊಂದು ಮಾತು ಹೇಳ್ತೀನಿ ನಾನು, ಉಳಿದು ಹೆಂಗಂತ ಗೊತ್ತಿಲ್ಲ. ಇಪ್ಪತ್ತು ಮಂದಿ ಒಳಗಡೆ ಅಂದರೆ ಏನು ಕರೆದಿದ್ರಲ್ಲ ಅವರು, ಹತ್ತು ಹುದ್ದೆಗಳಿದ್ವು, ಅದ್ರೊಳಗೆ ಬಂದವ್ರ ಸಂಖ್ಯೆ ಒಂಬತ್ತೇ ಜನ, ಓಕೆನಾ, ಒಂಬತ್ತೇ ಜನ. ಸೊ ಅರ್ಥ ಮಾಡ್ಕೋಬೇಕು ನಾವು, ಅಲ್ಲಿ ಕರ್ದಾರಂದ್ರೆ ಆಯ್ಕೆ ಆದವರೆಲ್ಲ ಬರಂಗಿಲ್ಲ, ಓಕೆನಾ, ಅರ್ಥ ಆಯ್ತಾ. ಎಕ್ಸಾಮನ್ನು ಜಸ್ಟ್ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಬರ್ದವರು ಕೂಡ ಇರ್ತಾರೆ, ಯಾರಿಗೆ ಅವಶ್ಯಕತೆ ಇದೆ ಅವ್ರು ಮಾತ್ರ ಬರ್ತಾರೆ. ಸೊ ಇನ್ನೂ ಒಂದು ವಿಚಾರನ ತಿಳ್ಕೊಬೇಕು ನೀವು, ದಯವಿಟ್ಟು ಹೋಗ್ರಿ, ನೀವು ಮಿಸ್ ಮಾಡ್ಕೋಬೇಡ್ರಿ ಡೆಮೋವನ್ನು, ಡೆಮೋನ ಕೊಟ್ಟು ಬರ್ರಿ, ನಿಮ್ಗೊಂದು ಹೊಸ ಎಕ್ಸ್ಪೀರಿಯನ್ಸ್ ಆಗ್ತದೆ. ಮತ್ತೆ ಮುಂದಿನ ವರ್ಷದೊಳಗಡೆ ನಿಮ್ಮ ತಮ್ಮ, ನಿಮ್ಮ ತಂಗಿ ಮತ್ತು ಅಕ್ಕಂದರಿಗೆ ಹೇಳಲಿಕ್ಕೆ ಒಂದು ಒಳ್ಳೆಯ ಅನುಭವ ಕೂಡ ನಿಮಗೆ ಸಿಗ್ತೈತೆ ಅನ್ನೋದು ನನ್ನ ಒಂದು ಅಭಿಲಾಷೆ ಅಷ್ಟೇ. ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಬಹಳ ಯೂಸ್ಫುಲ್ ಅನ್ಸೈತಿ. ಮತ್ತೆ ಅಗೇನ್ ಮತ್ತೆ ನಿಮ್ಮ ಪ್ರಶ್ನೆಗಳು ಸಿಗ್ತಾವ, ಮತ್ತೆ ನಿಮಗೆ ಸಮಸ್ಯೆಗಳು ಬರ್ತಾವ, ಆ ಸಮಸ್ಯೆಗಳನ್ನೆಲ್ಲ ನೀವೇನು ಮಾಡ್ಬೋದು, ಇದೇ ಒಂದು ವಿಡಿಯೋದ ಕೆಳಗಿನ ಒಂದು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ನಾನು ಟೈಮ್ ತೊಗೊಂಡು ಅದಕ್ಕೆ ಆನ್ಸರ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣ.